Hello guys, welcome back to Malnad home vlogs. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ತುಂಬ ಜನರಿಗೆ ಕ್ಯೂರಿಯಾಸಿಟಿ ಇರುತ್ತೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಒಂದು ಸಂಭಾವನೆ ಎಷ್ಟಿರ್ಬೋದು ಅಂತ. ಇವತ್ತು ನಾನು ಹೇಳ್ತೀನಿ. ಮಾಳು ನಿಪನಾಳ್ ಅನ್ನೋದು 50,000 ರೂಪಾಯಿಗಳು ಒಂದು ವಾರಕ್ಕೆ ಬಿಗ್ ಬಾಸ್ ಕೊಡುತ್ತೆ. ಎಲ್ಲರ ಅಚ್ಚುಮೆಚ್ಚಿನ ಗಿಲ್ಲಿಗೆ 1,50,000 ರೂಪಾಯಿಗಳನ್ನು ಒಂದು ವಾರಕ್ಕೆ ಬಿಗ್ ಬಾಸ್ ಅವರಿಗೆ ನೀಡುತ್ತೆ. ಇವರೇ ಗೆಲ್ಲಬೇಕು ಅನ್ನೋದು ತುಂಬ ಆಸೆ ಇದೆ ಎಲ್ರಿಗೂ. ಆ ನಂತರ kavya ಶೈವ್ ಅವರಿಗೆ 1 ಲಕ್ಷ ರೂಪಾಯಿಗಳನ್ನು ಬಿಗ್ ಬಾಸ್ ನೀಡುತ್ತೆ ಬರೀ ಒಂದು ವಾರಕ್ಕೆ. kavya ಹಾಗೆ ಗಿಲ್ಲಿ ಜೋಡಿಗೆ ತುಂಬಾ ಜನಪ್ರಿಯತೆ ಹೊರಗಿದೆ. ಗಿಲ್ಲಿ ತುಂಬಾ kavya ಜೊತೆ ಫ್ಲರ್ಟ್ ಮಾಡೋದ್ರಿಂದನೇ kavya ಇಷ್ಟು ದೂರದ ತನಕ ಬಂದಿದ್ದಾಳೆ ಅಂತ ಹೇಳ್ತಾರೆ ಜನ. ಇವರು ಧಾರಾವಾಹಿಗಳನ್ನು ಮಾಡಿದ್ದಾರೆ, ಈಗ ಇತ್ತೀಚೆಗೆ ಒಂದೆರಡು ಫಿಲ್ಮ್ಗಳನ್ನು ಮಾಡಿದ್ದಾರೆ. ಆದರೆ ಈಗ ಸದ್ಯದಲ್ಲಿ ಬಿಗ್ ಬಾಸ್ನ 12ನಲ್ಲಿ ಟಾಪ್ 5 ಕಂಟೆಸ್ಟೆಂಟ್ಗಳಲ್ಲಿಯೂ ಸಹ ಇವರು ಒಬ್ಬರಾಗಿದ್ದಾರೆ. ಆ ನಂತರದಲ್ಲಿ ಧನುಷ್ ಗೌಡ ಅವರಿಗೆ ಒಂದು ವಾರಕ್ಕೆ 1 ಲಕ್ಷ ರೂಪಾಯಿಗಳು ಇನ್ಕಮ್ ಇದೆ, ಸಿಗತ್ತೆ ಬಿಗ್ ಬಾಸಿಂದ. ಇವರು ಸಹ ಜನಪ್ರಿಯ ಧಾರಾವಾಹಿಗಳಲ್ಲಿ ನಟನೆ ಮಾಡಿದ್ದು, ಈಗ ಸದ್ಯದಲ್ಲಿ ಇವರು ಸಹ ಫೈನಲಿಸ್ಟಲ್ಲಿ ಇದ್ದಾರೆ. ಆ ಲಿಸ್ಟಲ್ಲಿ ನೋಡಬೇಕು ಬಿಗ್ ಬಾಸ್ನ ಕಿರೀಟ ಯಾರಿಗೆ ಏರುತ್ತೆ ಅಂತ ಹೇಳಿ. ಆ ನಂತರದಲ್ಲಿ ಅಶ್ವಿನಿ ಗೌಡ ಅವರು 1,75,000 ರೂಗಳನ್ನು ಒಂದು ವಾರಕ್ಕೆ ಬಿಗ್ ಬಾಸ್ನಿಂದ ಅವರು ಸಂಭಾವನೆಯನ್ನು ಪಡೀತಾ ಇದ್ದು, ಇವರು ತುಂಬ ಅನುಭವಿ ನಟಿ ಆಗಿದ್ದು, ಅಷ್ಟೇ ಅಲ್ಲದೆ ಕನ್ನಡ ಪರ ಹೋರಾಟಗಾರ್ತಿ ಅಂತಲೂ ಸಹ ಹೇಳಲಾಗತ್ತೆ. ನೋಡಬೇಕು ಯಾರಿರ್ತಾರೆ ಫೈನಲಿಸ್ಟ್ ಆಗಿ ಅಂತ ಹೇಳಿ. ಆ ನಂತರದಲ್ಲಿ ಸ್ಪಂದನಾ ಸೋಮಣ್ಣ ಅವರಿಗೆ 75,000 ರೂಪಾಯಿಗಳನ್ನು ಒಂದು ವಾರಕ್ಕೆ ನೀಡಲಾಗ್ತಿತ್ತು. ಇವರು ಸಹ ಚೆನ್ನಾಗಿ ಆಟ ಆಡ್ಕೊತ ಬಂದರು, ಆದರೆ ಫೈನಲ್ ತನಕ ಇರಲಿಕ್ಕೆ ಇವರಿಗೆ ಸಾಧ್ಯವಾಗಲಿಲ್ಲ. ಇವರು ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಧಾರಾವಾಹಿಗಳಲ್ಲಿ ನಟನೆಯನ್ನು ಮಾಡಿದ್ದರು. 4-5 ವಾರಗಳ ಹಿಂದೆ ಎಲಿಮಿನೇಟ್ ಆಗಿ ಹೊರಹೋಗಿದ್ದಾರೆ. ಆನಂತರದಲ್ಲಿ ರಕ್ಷಿತಾ ಶೆಟ್ಟಿ 50,000 ರೂಪಾಯಿಗಳನ್ನು ಒಂದು ವಾರಕ್ಕೆ ಬಿಗ್ ಬಾಸ್ನಿಂದ ಪಡೀತಾ ಇದ್ದಾರೆ. ಇವರು ತನ್ನ ಮುಗ್ಧ ಮಾತು ಹಾಗೇನೆ ಮನಸ್ಸಿನಿಂದ ತುಂಬಾ ಫೇಮಸ್ ಆಗಿದ್ದು ಬಿಗ್ ಬಾಸ್ನಲ್ಲೇ. ಅದಕ್ಕಿಂತ ಹಿಂದೆ ಯೂಟ್ಯೂಬ್ ಹಾಗೇನೆ ಇನ್ಸ್ಟಾದಲ್ಲಿ ಇವರ ವಿಭಿನ್ನ ಶೈಲಿಯ ಮಾತಿನಿಂದ ಫೇಮಸ್ ಆಗಿದ್ದರು. ಆ ನಂತರದಲ್ಲಿ ಜಾನ್ವಿ ಅವರು 1,50,000 ರೂಪಾಯಿಗಳನ್ನು ಒಂದು ವಾರಕ್ಕೆ ಇವರು ಬಿಗ್ ಬಾಸ್ನಿಂದ ಪಡಿತಾ ಇದ್ದರು. ಇವರು ಸಹ ಮತ್ತು ಅಶ್ವಿನಿ ಅವರು ತುಂಬಾ ಗೆಳೆತನದಲ್ಲಿದ್ದರು. ಆದರೂ ಸಹ ಇವರಿಗೆ ಒಂದು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಜನತೆ ಬಿಡಲಿಲ್ಲ. ಇವರು ಹಿಂದೆಲ್ಲ ಆ್ಯಂಕರಿಂಗ್ನಲ್ಲಿ ಫೇಮಸ್ ಆಗಿದ್ದರು. ಆ ನಂತರದಲ್ಲಿ ನಾವು ನೋಡೋದಾದರೆ ರಾಶಿಕಾ ಶೆಟ್ಟಿ ಅವರು, ಇವರು ಸಹ ಒಂದು 4-5 ಫಿಲ್ಮ್ಗಳನ್ನು ಮಾಡಿರಬಹುದು. ಆದರೆ ಬಿಗ್ ಬಾಸ್ನಲ್ಲಿ ಇವರು ಹೆಚ್ಚು ಕಾಲ ಉಳಿಲಿಕ್ಕಾಗಲಿಲ್ಲ. 75,000 ರೂಪಾಯಿಗಳನ್ನು ಇವರು ಒಂದು ವಾರಕ್ಕೆ ಪಡೀತಾರೆ. ಇವರ ಹಾಗೆಯೇ ಸೂರಜ್ ಅವರ ಒಂದು ಗೆಳೆತನ ಆಗಿರಬಹುದು, ಅದನ್ನು ಇವರು ಮುಂದುವರಿಸಲಿಕ್ಕೆ ಆಗಲಿಲ್ಲ. ಆ ನಂತರದಲ್ಲಿ ಧ್ರುವಂತ್ ಇವರು ಸಹ 1 ಲಕ್ಷ ರೂಪಾಯಿಗಳನ್ನು ಒಂದು ವಾರಕ್ಕೆ ಬಿಗ್ ಬಾಸ್ನಿಂದ ಆದಾಯವನ್ನು ಪಡಿತಾ ಇದ್ದರು. ಇವರು ಫೈನಲ್ ತನಕನೂ ಬಂದಿದ್ದರು. ಆದರೆ ಹೋದ ವಾರ ಮಿಡ್ ವೀಕ್ ಅಲ್ಲಿ ಆಗಿದ್ದಂತಹ ಎಲಿಮಿನೇಷನ್ನಲ್ಲಿ ಧ್ರುವಂತ್ ಅವರು ಹೊರ ಹೋಗ್ತಾರೆ. ಟಫ್ ಕಾಂಪಿಟೇಟರ್ ಆಗಿಯೂ ಸಹ ಕಾಣಿಸ್ಕೊಂಡಿದ್ದಾರೆ ಕೆಲವೊಂದು ಕಡೆ. ಆ ನಂತರದಲ್ಲಿ ಅಭಿಷೇಕ್ ಅವರು 75,000 ರೂಪಾಯಿಗಳನ್ನು ಪಡಿತಾ ಇದ್ರು ಒಂದು ವಾರಕ್ಕೆ. ಇವರು ಸಹ ಅನೇಕ ಧಾರಾವಾಹಿಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಗೇಮ್ಗಳಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾ ಬಂದರು. ಆದರೆ ಎಲ್ಲೋ ಒಂದು ಕಡೆ ಎಂಟರ್ಟೈನ್ಮೆಂಟ್ ಇವರಲ್ಲಿ ಸ್ವಲ್ಪ ಕಡಿಮೆ ಆಗಿದ್ರಿಂದ ಜನ ಬಿಗ್ ಬಾಸ್ನಿಂದ ಹೊರ ಕಳಿಸಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಗಳ ಎಲ್ಲ ಒಂದು ಸಂಭಾವನೆಯ ಮೇಲೆಯೇ ಜನಪ್ರಿಯತೆ ಮತ್ತು ಸಾಮಾಜಿಕ ಮಾಧ್ಯಮದ ಪ್ರಭಾವ, ಭೌತಿಕ ಸಾಮರ್ಥ್ಯವನ್ನು ಗಮನಿಸಿ ಇವರಿಗೆ ವೇತನವನ್ನು ನೀಡಲಾಗಿದೆ ಅಂತ ಹೇಳ್ತಾರೆ. ಆದರೆ ಇದರ ಒಂದು ಬಿಗ್ ಬಾಸ್ 12ರ ಒಂದು ಕಿರೀಟ ಯಾರ ಮುಡಿಗೆ ಇರುತ್ತೆ ಅಂತ ಹೇಳಿ ನೋಡೋದು ತುಂಬಾ ಕಷ್ಟದ ವಿಷಯ ಆಗಿದೆ. ಎನಿವೇ, ಯಾರೇ ಗೆಲ್ಲಿ ಯಾರೇ ಇದು ಮಾಡಲಿ, ಒಂದು ಇಷ್ಟದಿಂದ ಎಂಟರ್ಟೈನ್ಮೆಂಟ್ ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನನ್ನ ಚಾನಲ್ ಮಲ್ನಾಡ್ ಹೋಮ್ ಬ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ.